ಮಸೀದಿ ಒಳಗಡೆ.
Welcome back. ಕೋಲಾರದ ಸಗಟೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಏನಾಗ್ತಿದೆ ಅಂತ ಶಿಕ್ಷಣ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಶಿಕ್ಷಣ ಸಚಿವರಾದಂತಹ ಸುರೇಶ್ ಕುಮಾರ್ ಅವರ ಗಮನಕ್ಕೆ ಈ ಸ್ಟೋರಿ.
ಪದ್ಮ ಅಂದ್ರೆ ಯಾರು? ಟೀಚರ್ ನೀವೇನಾ? ನೋಡಿ, ನೀವೇ ಹೇಳ್ತಿ ಹೇಳಿದ್ರೆ ಹೇಳ್ತಾ ಇದ್ದಾರೆ ಅವರು.
ಅಲ್ಲೇನಾಗ್ತಾ ಇದೆ ಎಡಭಾಗದಲ್ಲಿ ನೋಡಿ, ಮಕ್ಕಳೇನ್ ಮಾಡ್ತಿದ್ದಾರೆ ಶಾಲೆಗೆ ಹೋಗಿ. ಶಾಲಾ ಮಕ್ಕಳಿಂದಲೇ ಶಿಕ್ಷಕರು ಶೌಚಾಲಯವನ್ನ ಕ್ಲೀನ್ ಮಾಡಿಸ್ತಾ ಇದ್ದಾರೆ.
ಹಾ,
ಈ ದೃಶ್ಯ ನ್ಯೂಸ್ ಏಟೀನ್ ಕನ್ನಡದ ಕ್ಯಾಮ್ರಾದಲ್ಲಿ ಸೆರೆಯಾಯಿತು.
ಮಕ್ಕಳಿಗೆ ಅಲ್ಲಿ ಬಾತ್ರೂಮ್ ಕ್ಲೀನ್ ಮಾಡಿಸ್ತಾ ಇದ್ದೀರಾ?
ಶಿಕ್ಷಕಿ ಪದ್ಮ ಮಕ್ಕಳ ಕೈಯಲ್ಲಿ ಕೆಲಸವನ್ನ ಮಾಡಿಸಿದ್ದಾರಂತೆ.
ಈಗ ಮಗು ಹೇಳ್ತಾ ಇದ್ದಾಳೆ
ಅಡುಗೆ ಮಾಡೋರು ಈ ಹಿಂದೆ ಕ್ಲೀನಿಂಗ್ ಮಾಡ್ತಿದ್ರಂತೆ, ಆದ್ರೆ ಈಗ ಅಡುಗೆಯವರು ಬರ್ತಾ ಇಲ್ಲ.
ಪದ್ಮ ಅಂದ್ರೆ ಯಾರು? ಟೀಚರ್ ನೀವೇನಾ?
ಹಾಗಾಗಿ ಮಕ್ಕಳ ಕೈಯಲ್ಲಿ ಎಲ್ಲ ಟಾಯ್ಲೆಟ್ ಅನ್ನ ಅಂದ್ರೆ ಶೌಚಾಲಯಗಳನ್ನ ಕ್ಲೀನ್ ಮಾಡಿಸ್ತಿದ್ದಾರೆ.
ನೋಡಿ, ನೀವೇ ಹೇಳ್ತಿ ಹೇಳಿದ್ರೆ ಹೇಳ್ತಾ ಇದ್ದಾರೆ ಅವರು.
ಇದಕ್ಕೆ ಸಾರ್ವಜನಿಕರಿಂದ ಭಾರಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಹಾ,
ನೀರಲ್ಲಿ ಹಾಕ ಅಂತ ಹೇಳಿದ್ರೆ ನಾವು ಹಾಕಿದ್ದಷ್ಟೇ.
ಮಕ್ಕಳಿಗೆ ಅಲ್ಲಿ ಬಾತ್ರೂಮ್ ಕ್ಲೀನ್ ಮಾಡಿಸ್ತಾ ಇದ್ದೀರಾ? ಈಗ ಮಗು ಹೇಳ್ತಾ ಇದ್ದಾಳಲ್ವಾ ಕ್ಲೀನ್ ಮಾಡ್ಸಕ್ಕೆ ಹೇಳಿದ್ರು ಅಂದ್ಬಿಟ್ಟು ಅಂತ, ಸುಳ್ಳು ಹೇಳುತ್ತಾ ಮಗು? ಪದ್ಮ ಏನ್ ಮಾಡ್ತಾ ಇದ್ದ ಬಾತ್ರೂಮ್ ಹತ್ರ?
ನೀರು ಹಾಕ್ತೇವೆ,
ನೀರ್ ಮಾಡ್ತಾ ಕ್ಲೀನ್ ಮಾಡ್ತಾ ಇದ್ದ?
ಕ್ಲೀನ್ ಮಾಡ್ತೀವಿ.
ಕ್ಲೀನ್ ಮಾಡ್ತಾ ಇದ್ದಿದ್ದ? ಯಾಕೆ ಕ್ಲೀನ್ ಮಾಡ್ತಾ ಇರೋದು ನೀವು?
ಅದು ಸ್ವಚ್ಛತೆ ಆಗುತ್ತೆ.
ಹೌದು, ಯಾರು ಹೇಳಿದ್ ಕ್ಲೀನ್ ಮಾಡಕ್ ಬಾತ್ರೂಮ್ ನಿಮ್ಗೆ? ಮಿಸ್ಸಾ? ಯಾವ ಮಿಸ್ಸು?
ಪದ್ಮ ಮೇಡಮ್
ಪದ್ಮಾ ಮೇಡಮ್ಮ. ನಿಮ್ಮ ಸ್ಕೂಲಲ್ಲಿ ಕ್ಲೀನ್ ಮಾಡೋರು ಯಾರು ಇಲ್ವಾ ಬೇರೆಯವರು?
ಇದೆ.
ಇದಕ್ಕೆ ಮುಂಚೆ ನೀವೇ ಕ್ಲೀನ್ ಮಾಡ್ತಿದ್ದೀರಾ, ಬೇರೆ ನೀವೇ ಬೇರೆ ಕ್ಲೀನ್ ಮಾಡಿಸ್ತಾ ಇದ್ರಿ? ಇಲ್ಲಿ ಮಕ್ಕಳೇ ಕ್ಲೀನ್ ಮಾಡ್ಬೇಕಾ ಇಲ್ಲಿ?
ಇಲ್ಲ ಸರ್,
ಹಾ, ನೀವೇ ಕ್ಲೀನ್ ಮಾಡ್ಬೇಕಾ? ಕ್ಲೀನ್ ಮಾಡಕ್ ಯಾರು ಇಲ್ವಾ ಇಲ್ಲಿ ಒಳಗಡೆ?
ಇದ್ದಾರೆ.
ಏನೇನ್ ಕೆಲಸ ಮಾಡಿಸ್ತಿದ್ದಾರೆ ನಿಮ್ಮ ಕೈಲಿ?
ಏನೂ ಇಲ್ಲ, ನಾವು ಬರೋ ತಕ್ಷಣ ಇಲ್ಲ, ಅಡುಗೆ ಅವ್ರು ಮಾಡ್ಕೊತಾರೆ.
ಬಾತ್ರೂಮ್ ಬಾತ್ರೂಮ್ ಕ್ಲೀನ್ ಮಾಡಕ್ ಹೇಳಿದಾರಾ? ಮತ್ತೆ? ಹಾ,
ನಾವು ಇವಾಗ ನಾವು ಅಲ್ಲಿ ಓದ್ಕೊತಾ ಇದ್ವಿ ಮೇಡಮ್.
ಹ್ಮ್.
ಸರ್ಕಾರಿ ಉನ್ನತೀಕರಿಸಿದ ಕನ್ನಡ ಶಾಲೆ ಅದು ಅದು ಕೋಲಾರದಲ್ಲಿದೆ. ಆ ಆ ಜಾಗದಲ್ಲಿ ಏನು ಶೌಚಾಲಯವನ್ನ ಕ್ಲೀನ್ ಮಾಡ್ತಿದ್ದಾರೆ ಆ ಮಕ್ಕಳು. ಎಷ್ಟು ಚೆನ್ನಾಗಿ ಮಕ್ಕಳು ಕ್ಯಾಮ್ರಾ ಇಟ್ಟರೆ ನೀಟಾಗಿ ಅದ್ರ ಬಗ್ಗೆ ಹೇಳಕ್ ಶುರು ಮಾಡಿದ್ದಾರೆ. Let's move on, ಮುಂದಿನ ಸ್ಟೋರಿಗೆ ಹೋಗೋಣ. ಗುಜರಾತ್ನ ಜುನಾಗಢ್ನ ಹೋಟೆಲ್ಗೆ ಬಂದಂತಹ ಸಿಂಹ ಆರಾಮವಾಗಿ ಓಡಾಡಿ ವಾಪಸ್ ಆಗಿದೆ. ಬಾ, ಹಿಂಗಿದೆ ನೋಡಿ. ಹೋಟೆಲ್ನ ಗೇಟ್ ಜಂಪ್ ಮಾಡ್ತು, ಒಳಗ್ ಬಂತು. ಸಿಂಹ ಮೊದಲು ಕಾರಿಡಾರ್ಗೆ ಎಂಟ್ರಿ ಕೊಡ್ತು. ಆ ಇದು ಗೇಟ್ ಜಂಪ್ ಮಾಡಿ ಒಳಗ್ ಬಂದಂಥ ದೃಶ್ಯ. ಅವ್ನ ಸೆಕ್ಯೂರಿಟಿ ನೋಡಿ, ಏನೋ ಯಾರೋ ಒಳಗ್ ಬಂದ್ರಲ್ಲ ಅಂತ ಅವ್ನು ಎದ್ದ. ಬಲಭಾಗದ ನೋಡಿ, ಏನೋ ಶಬ್ದ ಆಯ್ತಲ್ಲ ಅಂತ ಅವನು ಗೊತ್ತಾಗಿಲ್ಲ ಇಮಿಡಿಯೇಟ್ ಆಗಿ. ಒಳಗ್ ಬಂದ್ಮೇಲೆ ನೆಕ್ಸ್ಟ್ ಕಾರಿಡಾರ್ ಎಂಟ್ರಿ. ಸಿಂಹ ಕಾಡಿನ ರಾಜ ನಾಡಿನ ಒಳಗಡೆ. ಸಿಂಹ ಕಾರಿಡಾರ್ಲಿ ಆರಾಮಾಗಿ ಬರ್ತಾ ಇದೆ ಪಾರ್ಕಿಂಗ್ನಲ್ಲಿ. ರಾಜ ರೋಷವಾಗಿ, ಯಾರು ಇಲ್ಲ, ರಾತ್ರಿ ಓಡಾಡ್ತಾ ಇದೆ. ಅದಾದ್ಮೇಲೆ ಮತ್ತೆ ಗೇಟ್ ಹತ್ರ ಬಂತು. ನೆಕ್ಸ್ಟ್ ವಿಜುವಲ್ ತೋರಿಸ್ತೀನಿ. ಇದು ಕಾರಿಡಾರ್ನಲ್ಲಿ ಓಡಾಡ್ತಾ ಇದೆ ಸಿಂಹ. ಇಮ್ಯಾಜಿನ್ ಸಿಟಿ ಒಳಗಡೆ ಅದು ಈ ತರ ದೃಶ್ಯ. ಇದು ನೆಕ್ಸ್ಟ್ ಮತ್ತೆ ಗೇಟ್ ಹತ್ರ ಬಂತು ಸಿಂಹ. ಆ ಎಲ್ಲ ಕಡೆ ಓಡಾಡ್ತು ಕಾರಿಡಾರ್ನಲ್ಲಿ, ಕಾರ್ಗಳೆಲ್ಲ ಪಾರ್ಕ್ ಆಗಿದೆ, ಗೆಸ್ಟ್ಗಳದು ಎಲ್ಲ ಕಡೆ ನೋಡ್ತು. ಆಹಾರ ಇಲ್ಲ ಅಂತ ಅನ್ಕೊಂಡಿರ್ಬೇಕೇನೋ ಗೊತ್ತಿಲ್ಲ. ಎಲ್ಲ ಎನ್ಕ್ವೈರಿ ಆಯಿತು. ಓ, ಇಲ್ಲೇನೋ ನಂಗೆ ಗಿಟ್ಟಿಲ್ಲ ಬಂದಿದ್ದಕ್ಕೆ, ಯಾವುದೇ ಲಾಭ ಇಲ್ಲ ಅಂತ ಅದಕ್ಕೆ ಮನವರಿಕೆ ಆಯಿತು. ರಾತ್ರಿ ಸಿ ಸಿ ಕ್ಯಾಮ್ರಾ ಬಿಟ್ಟರೆ ಇನ್ಯಾರೂ ನೋಡ್ತಿಲ್ವಲ್ಲ. ಜುನಾಗಢ್ ಗುಜರಾತ್ನ ದೃಶ್ಯ. ಮತ್ತೆ ವಾಪಸ್ ರಿಟರ್ನ್. ಇನ್ನು ಬಂದಿದ್ದಾರೆ ಸುಂಕ ಇಲ್ಲ. ಮತ್ತೆ ಅವನು ಹಂಗೆ ಮಲ್ಗವನೆ. ಮತ್ತೆ ಬಂತು, ಗೇಟ್ ದಾಟ್ತು, ಚೆನ್ನಾಗಿದೆ ಇದೊಂಥರ ಯಪ್ಪ. ಸೊ ಮತ್ತೆ ಗೇಟ್ ದಾಟಿ ಇಲ್ಲೇನು ಲಾಭ ಇಲ್ಲ, ಮತ್ತೆ ಎದ್ದ ಅವನು, ಇಲ್ಲೇನೋ ಮತ್ತೆ ಶಬ್ದ ಆಯ್ತಲ್ವಾ ಅಂತ. ಇದಿಷ್ಟು ನಡೆದದ್ದು. ಆದ್ರೆ ಸೆಕ್ಯೂರಿಟಿ ಗಾರ್ಡ್ ಗೊತ್ತೇ ಆಗಿಲ್ಲ. ಯಾರೋ ಒಳಗ್ ಬಂದ್ರು, ತಿರ್ಗಡ್ರು, ಮತ್ತೆ ವಾಪಸ್ ಗೇಟ್ ಹತ್ತಿದ್ರು, ಮತ್ತೆ ಶಬ್ದ ಆಯ್ತು. ಬಂದಾಗ ಶಬ್ದ, ಹೋದಾಗ ಶಬ್ದ, ಶಬ್ದ ಬಂದಾಗ ಆ ಮನುಷ್ಯ ಎದ್ದು ನಿಂತ್ಕೊಂಡ ಅಷ್ಟೇ. ಆಮೇಲೆ ಏನಾಯ್ತು ಅಂತನೂ ಗೊತ್ತಿಲ್ಲ. ಆದ್ರೆ ಒಳಗೆ ಕಾಡಿನ ರಾಜಸಿಂಹ ಎಲ್ಲಾ ಕಡೆ ಮೂರು ದೃಶ್ಯ. ಗೇಟಿಂದ ಒಳಗ್ ಬಂದಿದ್ದು, ಸೆಕ್ಯೂರಿಟಿ ಗಾರ್ಡ್ ಎದ್ದು ನಿಂತ್ಕೊಂಡು ಹಿಂಗ್ ನೋಡಿದ್ದು, ಆಮೇಲೆ ಗೊತ್ತೇ ಆಗಿಲ್ಲ, ಅಲ್ಲೇ ಸುಮ್ಮನೆ ಕೂತ್ಕೊಂಡ್ಬಿಟ್ಟ. ಬಿಡ ಏನೋ ಕನ್ಸಿರ್ಬೇಕು ಏನೋ ಇರ್ಬೇಕು ಅಂತ ಅವ್ನ ಲೆಕ್ಕಾಚಾರ. ಅದಾದ್ಮೇಲೆ ಇದು ಎಲ್ಲ ಕಡೆ ಓಡಾಡ್ತು, ಕಾರಿಡಾರ್ನಲ್ಲಿ, ಪಾರ್ಕಿಂಗಲ್ಲಿ ಏನಾದ್ರು ಸಿಗುತ್ತಾ ಏನೋ ಎಲ್ಲ ಎನ್ಕ್ವೈರಿ ಅದ್ರ ಪಾಡ್ಗದ್ ನೋಡ್ತು ಎಲ್ಲ ಕಡೆ. ಬಂದಿದ್ದಾರಿಗೆ ಸುಂಕವಿಲ್ಲ ಅಂತ ಅಲ್ಲಿ ಯಾರು ಇರ್ಲಿಲ್ವಲ್ಲ. ಸೊ ರಿಟರ್ನ್ ವಾಪಸ್ ಬಂತು, ಮತ್ತೆ ಗೇಟ್ ಶಬ್ದ. ಆ ಅದರ ದೇಹಕ್ಕೆ ಅದರ ಘಟಕ್ಕೆ ಆ ಗೇಟು ದೊಡ್ಡ ಮಟ್ಟಕ್ಕೆ ಸೌಂಡ್ ಮಾಡಿರುತ್ತೆ. ಮತ್ತೆ ಎದ್ದು ನಿಂತ್ಕೊಂಡ ಸೆಕ್ಯೂರಿಟಿ ಗಾರ್ಡ್, ಮತ್ತೆ ಸೌಂಡ್ ಆಯ್ತಲ್ಲ ಏನು ಅಂತ, ಮತ್ತೆ ಏನೋ ಇರ್ಬೇಕು ಬಿಡು, ಮತ್ತೆ ಕೂತ್ಕೊಂಡಿದ್ದಾರೆ. ಆಮೇಲೆ ಡೌಟ್ ಮಾಗಿ ಮಾರನೇ ದಿನ ಚೆಕ್ ಸಾಮಾನ್ಯ ಚೆಕ್ ಮಾಡ್ತಾರೆ, ರಾತ್ರಿ ಏನೇನಾಯ್ತು ಅಂತ ಗ್ಲಾನ್ಸ್ ಮಾಡ್ತಾರೆ. ಎಲ್ಲ ಹೋಟೆಲ್ ಅಂತಾರೆ, ಎಲ್ಲ ಕಂಪ್ನಿಲೂ ಮಾಡ್ತಾರೆ ಕೆಲಸ. ಹಂಗೆ ನೋಡಿದಾಗ ಅಯ್ಯೋ ಶಿವನೇ, ಒಂದು ಸಿಂಹ ಬಂದು ವಾಪಸ್ ಹೋಗಿದೆ ಇಲ್ಲ ಅಂತ ಆಮೇಲೆ ಎಲ್ಲರಿಗೂ ಅನ್ಸಿದೆ. ಇದು ಗುಜರಾತ್ನ ಜುನಾಗಢ್ ದೃಶ್ಯ.